ಯೌವನದ ಸುಖ. ಆಹಾ, ನೀವು ಆ ಲೋಕಕ್ಕೆ ಹೋಗ್ಬೇಡ್ರಿ. ಯೌವನದ ಸುಖ ಅಂದ್ರೆ ನೀವ್ ಏನ್ ತಿಳ್ಕೊಂಡ್ರಿ ನನಗ್ ಗೊತ್ತಾಗ್ಬಿಟ್ಟದ. ಅದೇನ್ ಇನ್ಕಮ್ ಮಟ ಇನ್ಸ್ಟಾಗ್ರಾಮ್ ಸುಂಟ್ರ ಗಾಳಿ ಬಿರ್ಗಾಳಿ ಸೈಕ್ಲೋನ ಮಹಾ ಚಂಡ ಮಾರುತ ಎಬ್ಸಾಕತ್ತೈತಿಲ್ಲ. Nineteen minute and thirty four second video. ಕನ್ನಡದಾಗ ಹೇಳ್ಬೇಕಂದ್ರ ಹತ್ತೊಂಬತ್ತು ನಿಮಿಷ ಮೂವತ್ತ್ ನಾಲ್ಕು ಸೆಕೆಂಡ್ ವಿಡಿಯೋ. ಯೌವನದ ಸುಖ ಅಂದ್ರ ಆದಲ್ಲೋ ಅಪ್ಪಿ, ಯೌವನದ ಸುಖ ಅಂದ್ರ ನಾ ಹೇಳ್ತಾನೆ ಕೇಳಿಲ್ಲಿ. ಯೌವನದ ಸುಖ ಯಾವ್ದಾದ್ರು ಇದ್ರ ಅದ ನಾವ್ ಹಳಿ ಕಾಲದಾಗ ಸಣ್ಣ ಆಗಿರ್ತಾಗ ಅವ್ನ ಅವ್ನ ಆ ಮುಂದ್ ಕನ್ನಡ ಸಾಲಿ ಚಗ್ಗಿ ಮುಂದ್ ಗೇಟ್ ಓಪನ್ ಆಗಿರ್ತದ, ಹಿಂದ ಬಾಗಿಲಂತ ಎಲ್ಲರಿಗೂ ತೋರ್ಸಾಕತ್ತಿರ್ತದ ಪಿಕ್ಚರ್. ಅದನ್ನ ಹಾಕೊಂಡ ಬಗಲಿಗೆ ಒಂದ ಹೆಣ್ಕಿ ಕಚಲ ತಗೊಂಡ ಆ ಪುಸ್ತಕ ಇರ್ತಾವೋ ಇಲ್ಲೋ, ಒಮ್ಮೆ ವೆರೈಟಿ ಇರ್ತದ, ಒಳಗ ಹಾಳಿರಂಗಿಲ್ಲ, ಹಾಳಿರ್ತಾವ ರಾಟ್ ಇರಂಗಿಲ್ಲ. ಅವ್ನು ಹೊತ್ಕೊಂಡ್ ಕತ್ಕೊಂಡ್ ಎಲ್ಲೋ ತಳಗ್ ಬಿದ್ದು ಉಳ್ಳಾಡಿ ಮಾಡಿ ಮಾಡ್ದಾಗ ಕ್ಯಾಂಪ್ ಆಗಿ ಅವಂಗ ಸುಂಬಳ ಹಾಕಿ ಇವಂಗ ಸುಂಬಳ ಹಾಕಿ ಲಾಸ್ಟಿಗೆ ಟೀಚರ್ ಎರಡ್ ಸಾವಿರದ ಹತ್ತು ಸಾವಿರದ ಇಪ್ಪತ್ತು ಸಾವಿರ ಸೀರಿದ್ರು ಆಗಿ ಸಿಂಬಳ ಹಾಕಿ ಇವೇನ್ ಗಣಿಗ್ಯಾಗ ಉಳ್ತಂದ ಆಕೆ ಬಡಿಯಾಕ ಹೋಗಿ ಕೈಯಾಗ ಬಳಿ ಹೊಡ್ಕೊಂಡ್ ಕೈ ಚುಚ್ಕೊಂಡ್ ಕೈ ಬಾಸ್ಕೊಂಡ ನನಗೇನು ಆಗಿಲ್ಲ, ಎಲ್ಲಿ ಏನೋ ರಿಯಾಕ್ಟ್ ಮಾಡಿ ಹುಡುಗರ್ ಮುಂದೆ ಅಸಹ್ಯ ಯಾಕೈತೆ ತಿಳಿದ್ ಮನಿಗೆ ಹೋಗಿ ಜಂಡು ಬಾಂಬ್ ತಿರ್ಕೊಂಡ್ ಹೊಡ್ತೀನಿ ಗುಳಿಗೆ ನುಂಗ್ತಿರ್ತಾರಲ್ಲ. ಹಾ, ಅದು ಸುಖ, ಯೌವನ ಸುಖ ಅಂದ. ಆದಷ್ಟ ಅಂದ್ರ ಅಷ್ಟ ಅಲ್ಲೋ ತಮ್ಮ. ಈ ಟೈರ್ ಗಾಲಿ ಸೈಕಲ್ ಗಾಲಿ ಓಡ್ಸ್ಕೋತ ಓಡ್ಸ್ಕೋತ ಹೋಗಿ ಹೋಗಿ ಕೈಯೆಲ್ಲ ಅವ್ನವ್ನ ಬುಕುಳ್ಸಕ ಕಾರಾಗಿರ್ತಾವ, ಆದ ಯೌವನದ ಸುಖ. ಆಮೇಲೆ ಗೋಟೆ ಬಡದ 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 ಬಡ ಬಟ್ಗಳು ಹಿಂಗ ವಾಂಕ್ ಆಗಿಬಿಟ್ಟಿರ್ತದ, ಇವೆಲ್ಲ ಹಿಂಗ ವಾಂಕ್ ಆಗಿಬಿಟ್ಟಿರ್ತಲ್ಲ ಇವ. ಈ ಯೌವನದ ಸುಖ. ಹಾ, ಮನ್ಯಾಗ ಅಣ್ಣ ತಮ್ಮಗಳು ಇರ್ತವ್ರ ನಾವು, ನಮಗೊಂದ್ ಎರಡ್ ವರ್ಷ ಮೂರ್ ವರ್ಷ ಗ್ಯಾಪ್ ಇರ್ತದ. ಅದ್ ಗ್ಯಾಪ್ ಅನ್ನೋದು ನಮ್ಗ್ ಗ್ಯಾಪ ಅನ್ಸಂಗಿಲ್ಲ. ಅಣ್ಣ ತಪ್ಪ ಮಾಡ್ರ ತಮ್ಮನ ಮ್ಯಾಗ ಹಾಕೋದು, ತಮ್ಮ ತಪ್ಪ ಮಾಡ್ರ ಅಣ್ಣನ ಮ್ಯಾಗ ಹಾಕೋದು. ನಮ್ದ ತಪ್ಪದ್ರುನು ಅಣ್ಣನ ಬೇಸೋದು, ಅವ್ನ ಬೇದಾಗ ನಾವು ಕುಲ ಕುಲನ ಹಾಕೋದು, ನಮ್ಮನ್ನ ಬಡದಾಗ ಅವ್ಲಾಗ ಹೋಗಿದ್ದು. ಇದು ಯೌವನದ ಸುಖ. ಎಲ್ಲಾ ಎಲ್ಲಿ ಹೋತದ? ಕಣ್ಣು ಮರಿ ಆಗಿಬಿಟ್ಟದ ರೀ, ಎಲ್ಲಾ ಕಣ್ಣು ಮರಿ ಆಗಿಬಿಟ್ಟದ. ಒಂದೊಂದು ಒಂದೊಂದು ಕಣ್ಣು ಮರಿ ಹಾಕತ್ತಾವ ಬರೇ ಮೊಬೈಲ್. ಇವ್ ನಾವು ನಾವ್ ಮೊಬೈಲ್ ಯಾವ ಹೊತ್ತು ಸೊಮಗ ಕಣ್ ಹಿಡಿದ್ಲ ಅಲ್ಲಿಂದ ಈ ಯೌವನ ಬಾಲ್ಯದ ನೆನಪುಗಳೆಲ್ಲ ಹಾಳಾಗಿ ಹೊಂಟಾವ್. ಸಣ್ಣ ಹುಡುಗ ಸೇಕಿ ಇವತ್ತು ಅಳಾಕತ್ತಾವ, ಕೈಯಾಗ ಮೊಬೈಲ್ ಬೇಕು, ಮೊಬೈಲ್ ಇಲ್ದ ಅವ್ನ್ ಗಪ್ ಬಾಯೇ ಮುಚ್ಚಂಗಿಲ್ಲ ಅವ್ನು. ಅವ್ನು ಮೊಬೈಲ್ ಬೇಕು, ಕೈಯಾಗ ಮೊಬೈಲ್ ಬೇಕು, ಮೊಬೈಲ್ ಇಲ್ಲ ನಡೆಯಂಗಿಲ್ಲ. ಮೊಬೈಲ್ ಕಸ್ಕೊಂಡ ಹ್ಯಾ ಅಂತ ನಾವು ಇಟ್ಟೊಂದು ಬಾಯಿ ತೆಗಿತಾನ. ನಾವು ಮೊಬೈಲ್ ಇತ್ತದ ಬಗ್ಗೆ ಹೆಚ್ಚ ಅವ್ಗ ಅದ ಪ್ರಪಂಚ. ಓಟಿಲ್ಲ, ಏನಿಲ್ಲ, ಆಟಿಲ್ಲ. ಹೊರಗ ಸೂರ್ಯ ಯಾಕಡೆ ಉದಯ ಆಗ್ಯಾನ ಅನ್ನೋದು ಗೊತ್ತಿಲ್ಲ. ಚಂದ್ರಾಮ ಯಾರ ಹುಣಿವಿ ಇದನ್ನ ಚಂದ್ರಾಮ ಯಾಕೆ ಬರ್ತಾನ ಗೊತ್ತಾಗಿಲ್ಲ. ಗೊತ್ತಿರೋದು ಒಂದ mobile, mobile Instagram, Facebook, WhatsApp, status, love status, ಬರೀ ಇವಾಗ ನಾವು ಮೊಬೈಲ್ದಾಗ ಮಳಿಗ್ ಹೋಗ್ಬಿಟ್ಟದ. ನಮ್ದು ಯೌವನದ ಸುಖ ಹೆಂಗಿತ್ರಿ? ಅವ್ನ ಹಳದಾಗ ಡಬ್ಬದ ಜಳಕ ಮಾಡಿ ಬಂದ್ರು ನಮಗ್ ನೆಗಡಿ ಕ್ಯಾಮ ಜ್ವರ ಅನ್ನೋದು ಏನೂ ಇಲ್ಲ. ಈಗಿನ ಹುಡುಗರಿಗೆ ಸ್ವಲ್ಪ ಕ್ಲೈಮೇಟ್ ಬದ್ಲಾದ್ರ ಸಾಕ, ಡಾಕ್ಟರ್ ಹೋಗಿ ಅವ ಒಂದ್ ಬಾಯಿಗೆ ವಾಪ್ ಕೊಡ್ಬೇಕ್ರಿ. ನಮ್ಮ ಭಾಷೆದಾಗ ಹೇಳ್ಬೇಕಂದ್ರ ಕಾವು ಕೊಡುದ್ರಿ, ಎದಿಗೆ ಕಾವು ಕೊಡುದು, ಟ್ಯೂಬ್ ಹಾಕಿ ಕಾವು ಕೊಡುದು, ಇಂಜೆಕ್ಷನ್ ಮಾಡ್ಸೋದು, ಗುಳಿಗೆ ಹಾಕೋದು. ಅವ್ನ ಅವ್ನ ದೊಡ್ಡಗಾಡ್ ಸಾಯಂತಿ ಏನೇನ್ ಮಾಡಿ ಮ್ಯಾಗ ಒಳಗ ಒಂದ್ ಅಂಗಿ ಹಾಕಿ ಮ್ಯಾಗ ಕೊಂಚಿಗೆ ಶೇಟ್ರ ಹಾಕಿ ಪ್ಯಾಕ್ ಮಾಡಿ ಫ್ರಿಜ್ನ್ಯಾಗ ಇಟ್ಟಂಗ ಇಡ್ಬೇಕು ಅವ್ರನ್ನ. ಹಾ, ಫ್ರಿಜ್ನ್ಯಾಗ ತಂಪರ್ ಐತಿ ತಮ್ಮ ನೀವು ಕೇಳ್ಬೋದು. ಆ ಫ್ರಿಜ್ ಅಲ್ರಿ ನಾ ಹೇಳುದು, ಬೇರೆ ಫ್ರಿಜ್. ನೀವು ಏನ್ ಅರ್ಥ ಮಾಡ್ಕೋತ ಅರ್ಥ ಮಾಡ್ಕೊ ಹೋಗ್ಲಿ ಒಂದ್ಸಲ. ಆದ್ರ ನಮ್ಮದ್ ಹೆಂಗ್ರಿ, ಬಡ್ಡಿ ಆಗಿದ್ರ ಮ್ಯಾಗ ಇರ್ತಿಕಿಲ್ಲ, ಮ್ಯಾಗಿದ್ರ ಬಡ್ಡಿ ಆಗಿರ್ತಿಕಿಲ್ಲ.
ಅಂಗಿ ಚಡ್ಡಿ.
有人，
ಬ್ಯಾರೆ ಲೋಕಕ್ಕೆ ಹೋಗಾಕ ಹೋಗ್ಬೇಡ್ರಿ ನೀವು. ನಾ ಎಲ್ಲ ಅಂತವೆಲ್ಲ ಹೇಳಂಗಿಲ್ಲ. ಅಂತದ ಆ ಯೌವನ ಸುಖ ಬಿರುಗಾಳಿ ಮಳಿ ಏನ್ ಬಂದ್ರು ನಾವು ನಮಗ್ ಕೆಮ್ಮ ನೆಗಡಿ ಬಾಳ ಓವರ್ ಅಂದ್ರೆ ಕೆಮ್ಮ ನೆಗಡಿ ಅಟ್ ಬಂದ್ ಹೋಗತ್ತ. ಈಗಿನ ಹುಡುಗರು ಸ್ವಲ್ಪ ಎಲ್ಲಾರು ಜೋರ್ಸಿ ಮಳಿ ಬತ್ತ ನಾವ್ ನೋಡಿ ಮರ್ನಾರ ಅಡ್ಮಿಟ್ ಮಾಡ್ಬೇಕ. ಎಂತ ಪರಿಸ್ಥಿತಿ ಬಂದದ, ಬರೇ ಮೊಬೈಲ್ದಾಗ ಮುಳುಗಿ ಹೋಗ್ಬಿಟ್ಟ. ಈಗೇನು ಹುಡುಗರ್ನ ಮತ್ ಹುಡುಗಿಯರ್ನ ಸಾಲ್ಯಾಗ ಸ್ವಲ್ಪ ಬೇದ್ರು ಅಥವಾ ಒಂದ್ ಸ್ವಲ್ಪ ಕೈ ಟಚ್ ಮಾಡಿ ಏನೋ ಬಡದ್ರು ಅನ್ಕೋರೆ, ಅವ್ರ ಮಾಸ್ತರ್ನ ಇವ್ ಹೋಗಿ ಒತ್ತ ತೆಗೆದು ಬಡದು ಉದಾಹರಣೆಗಳು ಎಷ್ಟು ಅದಾವ. ಆದ್ರ ನಮ್ಮ ಕಾಲದಾಗ ಹಂಗ ಇದ್ದಕ್ಕಿಲ್ಲಪ್ಪ. ಸಾಲಿ ತಪ್ಪಿಸ್ರ ಮಾಸ್ತರ ಮತ್ತ ಏನ್ ನಮ್ ಕ್ಲಾಸ್ನಾಗ ಆಟೋ ಹುಡುಗರ ಮತ್ ಹುಡುಗಿಯರ್ ಇರ್ತಾರ, ಅವ್ರೆಲ್ಲ ಬಂದು ಹೊತ್ಕೊಂಡ್ ಹೋಗಿ ಹೊತ್ತ ತಗೊಂಡ್ ಅಲ್ಲಿ ಮನ್ಯಾಗ ಬಂದ ಬಿಡ್ತಿದ್ದ ಮಾಸ್ತರ. ಅದ್ ಮನ್ಯಾಗ don't care, ನಿಮ್ಗ ಒಪ್ಪಿಸ್ಬಿಟ್ಟು ಅವ್ನ್ ಕೆತ್ತಿರೋ ಗೊತ್ತಿರೋ ಏನೋ ಕೊಲ್ತಿರೋ ಅದ್ ನಮಗ್ ಗೊತ್ತಿಲ್ಲ. ಅವ್ ಒಟ್ ಏನೈತ ಅವ್ನ ಅವ್ನು ಸಾಲಿ ಮುಗ್ಸಬೇಕಂತಂದ ಅವನ್ಗ ಆಸ್ತಿ ಪತ್ರ ಬರ್ಕೊಟ್ಟಂಗ್ ಮಾಡಿಬಿಟ್ರ. ಆ ಯೌವನದ ಸುಖ. ಮಾಸ್ತರ್ ಬಡದ್ರುನು ಏನಾದ್ರು ಹಾಕಿ ತೊಳೆದ್ರು ಅವ ಲಾಸ್ಟಿಕ್ ಊರಾಗ ಬಂದಾಗ ನಮಸ್ಕಾರ ಸರ್ ಅಂತಿದ್ರಿ. ಆ ಯೌವನದ ಸುಖ. ಈಗಿನ ಅವ್ನ ಅವ್ನ ಮಾಸ್ತರ್ ಆ ತಲೆ ಫೋನಾಗ ಹಿಂಗ್ ಸಸ್ಕೋತ್ ಕೂತ, ಬರೇ ಸಸ್ಕೋತ್ ಕೂತ. ಆದ್ರ ಒಂದು ದಿನಾಚರಣೆ ಪತ್ರ ಸ್ಟೇಟಸ್ ಇದು ಬಿಟ್ಟು ಬಿಡುದು, ಅಲ್ಲೇ ಬೀಚ್ ಸ್ಟೇಟಸ್ ಇಟ್ಟ ಬಿಡುದು, ವೀಸ್ ಚೆಕ್ ಮಾಡುವಂಗಿಲ್ಲ ಸರ್. ಅದು ಹೋಗೈತೆ ಒಟ್ಟ ಸ್ಟೇಟಸ್ ಇಡುದು ಬಗ್ಗೆ ಆಯ್ತು. ಹಿಂದಿನ ಕಾಲದಾಗ ಗುರುಗಳಿಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ತಾರ ಅಂದ್ರ ರೀ, ಇದು ಏನೈತಿರ್ಲ ಇದ ಇದನ್ನ ಡಬ್ಬು ಬಿದ್ದವ್ರ ಹೆಬ್ಬೆರಳಿಗೆ ಹಸ್ತಿರ ಆದವ್ ನಾವು ಹೃದಯ ಪೂರ್ವಕವಾಗಿ ಮಾಡುವಂತ ನಮಸ್ಕಾರ. ಈಗಿನ ಮುಂದೆ ವಾದ ಮಾತಾಡ್ಸೋದಿಲ್ಲ. ಪೋಸ್ಟರ್ ನೋಡಿ ಯೌವನದ ಸುಖ ಅಂತ ನೀವ್ ಏನ್ ತಿಳ್ಕೊಂಡ್ರಿ? ಅದೇನು ವೈರಲ್ ಐತೆ ಹಿಂಗ ಮಾಡಿ ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ ದಾಗ, ಎಲ್ಲೇ ಸಿಕ್ಕಾಪಟ್ಟೆ ಕ್ರೋಮ್ದಾಗ, ಗೂಗಲ್ದಾಗ ಏನೋ ವೈರಲ್ ಆಗಿಬಿಟ್ಟತ್ಲ nineteen minute thirty four second video ಆದ ಆದ ಅಲ್ವ ಅಣ್ಣ ಯೌವನದ ಸುಖ ಅಂತ ಯಾವ ಬೋಳಿ ಮಗ ಹೇಳ್ತೀನಿ ಕರ್ಕೊಂಬಲ್ಲ ಯಾವ ಓದ್ಸೋ ಮಕ್ಕ ನಾವು ನೋಡ ಇಲ್ಲಿ ಗ್ಯಾಂಗ್ ಕಂಬಿದ್ದಾರೆ ಇಬ್ಬರು ಮಂದಿ ಹಾಕಿ ತೆರ್ಯಾಕ ಬರೈತಿ, ಗೊತ್ತಾಗ್ತದ ಯಾವ ಯೌವನದ ಸುಖ ಆತಂದ. ಈಗಿನ ಹುಡುಗರದ ಯೌವನದ ಸುಖ ಅಂದ್ರೆ ಏನ್ ತಿಳ್ಕೊಂಬ ಅಂದ್ರ ಗೂಗಲ್ದಾಗ ಎಸ್ ಇ ಎಕ್ಸ್ ಬಡದ ನೋಡುದ ಅದ ಯೌವನದ ಸುಖ ಅಂತ ತಿಳ್ಕೊಂಬಿಟ್ಟಾವ. ಅದ್ ಬಿಟ್ರೆ ಕ್ರೋಮ್ದಾಗ ಎಕ್ಸ್ ಎಕ್ಸ್ ನೋಡು ತಿಳ್ಕೊಂಡ್ಬಿಟ್ಟಾವ. ಅದ್ ಬಿಟ್ರ ಅಲೆಕ್ಸ್ ವಿಡಿಯೋ, ಮಿಯಾ ಕಲವ ವಿಡಿಯೋ, ಸನಿ ಹನಿ ಜಾನಿ ಸನಿ ಇವ್ರದ ವಿಡಿಯೋ ಯೌವನದ ಸುಖ ಅಂದ್ರ ಇದನ್ನೇ ತಿಳ್ಕೊಂಡ್ಬಿಟ್ಟಾವು. ತಮ್ಮ ಮಟ್ಟ ಇಟ್ಟೆಲ್ಲ ಮಾತಾಡಕೈತಿ ಅವ್ರ ಬಗ್ಗೆ ನಿನ್ಗೆ ಹೆಂಗ್ ಗೊತ್ತ ನೀವು ಕೇಳಾಕ ಹೋಗ್ಬೇಡ್ರಿ. ಯಾಕಂದ್ರ ಒಂದ್ ಕಾಲ್ದಾಗ ಗೂಗಲ್ದಾಗ ಮತ್ತು ಕ್ರೋಮ್ದಾಗ ನಂಗೆ ಡಾಕ್ಟರೇಟ್ ಪದವಿ ಕೊಟ್ಟಾರೆ. ಯಾವ ವಿಷಯಕತ ಕೇಳ್ಬ್ಯಾಡ್ರಿ. ಯೌವನದ ಸುಖ ಅದ ಅದು ನಾವು ನಾವು ಸಣ್ಣ ಆಗಿರ್ತಾಗಿತ್ರಿ ಅವ್ನ ಅವ್ನ ಹಂಡಿ ಎಂತಾದು ಏನು ನಾವು ಈಗೆಲ್ಲ ಬರೀ ಮೊಬೈಲ್ದಾಗ ಮೊಬೈಲ್ದಾಗ ಮುಳುಗ್ ಹೋಗ್ಬಿಟ್ಟಾವ. ಆಗಿಂದಕ್ಕೂ ಈಗಿನಕ್ಕೂ ಬಾಳ ಫರಕ್ ಆಗ್ತದ. ಮುಂದ್ ಏನೇನ್ ಜಗತ್ತು ಏನೇನ್ ಅವ್ನ ಅವ್ನ ಲಾಸ್ಟಿಗೆ ಮುಂದೆ ಹೆಂಗ ಎಂತ ಕಾಲಮಾನ ಬರ್ತದಂದ್ರ ಹಿರಿಯರ ಆಕಿ ಏನ ಪ್ರೆಗ್ನೆಂಟ್ ಇರ್ತಾರ್ರಿ, ಆಕಿ ಹೊಟ್ಯಾಗ ಆಪರೇಷನ್ ಮಾಡಿ ಒಂದ್ ಮೊಬೈಲ್ ಇಡ್ಬೇಕಾಗ್ತದ. ಸಣ್ಣ ಮಿನಿ ಐಫೋನ್ ಗತಿ ಇರತ್ತೆ ಇಟ್ಟ ಇರತ್ತಿರ್ಲಿ ಅದ, ಅದನ್ನ ಹೊಟ್ಯಾಗ ಇಡ್ಬೇಕಾಗ್ತದ ಆ ಕೂಸಿಗೆ ನೋಡಾಕ.
有人。
ಅಂತ ಪರಿಸ್ಥಿತಿ ಬಂದ್ರು ಬರ್ಬೋದಪ್ಪ, ಹೇಳಾಕ ಬರಂಗಿಲ್ಲ. ನಾನು ಮಾತ್ ಬಾಳ ಅವಘಡ ಕರಿ ಹಾಕವ್ರಿ. ಮತ್ತ ಬಂದ್ರು ಬರ್ಬೋದಪ್ಪ, ಆಮ್ಯಾಕ ಹೊಟ್ಯಾನ ಕೂಸಿ ಟೈಮ್ ಪಾಸ್ ಆಗ್ಬೇಕಿಲ್ಲ. ಮತ್ತ ಯೋಚನೆ ಮಾಡೋದ್ ಬರ್ರಿ ಅಣ್ಣ ಆಟ. ಹಾ, ಮತ್ತೆ ನಿಮಗೆ ಈ ವಿಡಿಯೋ ನೋಡಿಮ್ಯಾಗ ಟೈಮ್ ಪಾಸ್ ಆತಲ್ಲ ಅನ್ನೋದು ಕಾಮೆಂಟ್ ಮಾಡೋದ್ ಬರ್ರಿ. ಹಂಗ ಭಾಳ ಜಾಸ್ತಿ ಕೋರಿ ಬರ ನೆಕ್ಸ್ಟ್ ಬರೋ ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಒಂದ ಹಂಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮುತ್ ಬರ್ರಿ. ಫೇಸ್ಬುಕ್ ನೋಡ್ತಾ ಅಲ್ಲಿ ಒಂದು ಫಾಲೋ ಹೋಯ್ತು. ನೀವೇನ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ನಾ ಪ್ರಧಾನಮಂತ್ರಿ ಆಗುದಿಲ್ಲ, ಮಾಡೋದ್ ಬರ್ರಿ. ನಮಸ್ಕಾರ.